ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತೊಂದು, ಹಸ್ತ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ನಖನಾಮೋದ್ಯೋತೈ ನವನಲಿನರಾಗಂ ವಿಹಸತಾಂ ಕರಾಣಾಂತೆ ಕಾಂತಿಂ ಕಥಯ ಕಥಯಾಮ ಕಥಮು ಮೇ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯ ಹಂತ ಕಮಲಂ ಯದಿ ಕ್ರೀಡಲಕ್ಷ್ಮೀ ಚರಣತಲಲಾಕ್ಷ ರಸಚಣಂ.
ಅರ್ಥ: ಹೇ ತಾಯಿ ಉಮಾ, ಭವಾನಿ, ಕಲ್ಯಾಣಿ, ಕಾತ್ಯಾಯಿನಿ, ಸೂರ್ಯೋದಯ ಕಾಲದಲ್ಲಿ ವಿಕಾಸಗೊಳ್ಳುತ್ತಿರುವ ಹೊಸ ತಾವರೆ ಹೂವುಗಳ ಕಾಂತಿಯನ್ನು ಪರಿಹಾಸ ಮಾಡುತ್ತಿರುವ, ಉಗುರುಗಳ ಪ್ರಕಾಶನದಿಂದ ಬೆಳಗುತ್ತಿರುವ ನಿನ್ನ ಹಸ್ತಗಳ ಸೌಂದರ್ಯವನ್ನು ಯಾವ ರೀತಿಯಲ್ಲಿ ಅಲಂಕಾರ ಶೋಭಿತವಾಗಿ ವರ್ಣಿಸಲಿ?
ಬಹುಶಃ ಕಮಲವನ್ನು ತನ್ನ ಪಾದಪೀಠವಾಗಿ ಮಾಡಿಕೊಂಡ ಲಕ್ಷ್ಮೀದೇವಿ ಚರಣಗಳಲ್ಲಿರುವ ಅರಗಿನ ರಸ ಅಂಟುವುದರಿಂದ ಎಳೆಯ ಕೆಂಪು ಬಣ್ಣಕ್ಕೆ ಬಂದ ಕಮಲಗಳು ಸ್ವಲ್ಪವಾಗಿ ನಿನ್ನ ಕರಗಳ ಕಾಂತಿಲೇಶಕ್ಕೆ ಸದೃಶವಾಗಬಹುದೇನೋ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಹಸ್ತ ಹಾಗೂ ಅಂಗೈಗಳ ಅಂದವನ್ನು ವರ್ಣಿಸುತ್ತಿದ್ದಾರೆ. ಹಿಂದಿನ ಶ್ಲೋಕದಲ್ಲಿ ಭುಜಗಳಿಂದ ಬಾಹುಗಳವರೆಗಿನ ಸೌಂದರ್ಯವನ್ನು ವರ್ಣಿಸಿದ್ದರು. ಭಗವತಿಯ ಕೈ ಬೆರಳು ಉಗುರುಗಳ ಕಾಂತಿಯನ್ನು ಸೂರ್ಯ ಕಿರಣಗಳಿಗೆ ಹೋಲಿಸಿದರು. ಆಕೆಯ ಅಂಗೈನ ಅರುಣ ವರ್ಣವನ್ನು ಉಷೋದಯದಲ್ಲಿ ಅರಳುವ ಕಮಲಗಳ ಕಾಂತಿಯೊಡನೆ ಹೋಲಿಸಿದರು. ಲಕ್ಷ್ಮೀದೇವಿಯ ಪಾದಗಳ ಅರಗು ಅಂಟಿ ಕಮಲಗಳಿಗೆ ಆ ಕೆಂಪು ಬಂದಿರಬಹುದೆಂದು ಚಮತ್ಕಾರವಾಗಿ ಹೇಳಿದರು. ಕೆಲವರು ಹೆಂಗಸರ ಅಂಗೈ ಬಹಳ ಮೃದುವಾಗಿರು ಇರುತ್ತದೆ, ಹಾಲಿನ ಕೆನೆಯಂತೆ, ಅಂಗೈಗಳು ಕನ್ನಡಿಯಂತೆ ಇರುತ್ತವೆ. ಆದರೆ ಮುಸುರೆ ತೊಳೆಯುವುದು, ಬಟ್ಟೆ ಒಗೆಯುವಂತಹ ಕೆಲಸಗಳು, ಆಫೀಸ್ನಲ್ಲಿ ನಿರಂತರ ಟೈಪಿಂಗ್ ಮಾಡುವುದು, ಬರೆಯುವುದು, ಕಾರು ಸ್ಕೂಟರ್ಗಳನ್ನು ಡ್ರೈವ್ ಮಾಡುವುದು ತಪ್ಪದಾದ್ದರಿಂದ ಮಹಿಳೆಯರ ಅಂಗೈ ಮೃದುವಾಗಿರಲು ಸಾಧ್ಯವಿಲ್ಲ. ಆ ಕೆಲಸದ ಒತ್ತಡ ಅವರ ಅಂಗೈಗಳಲ್ಲಿನ ಮೃದುತ್ವವನ್ನು ಮಾಯ ಮಾಡಿಬಿಡುತ್ತದೆ. ಮನೆಯ ಕೆಲಸ ಜಾಸ್ತಿ ಇಲ್ಲದೆ ಎಲ್ಲವನ್ನು ಮಿಷನ್ಗಳ ಮೂಲಕ ಮಾಡಿಕೊಳ್ಳುವ ಸೌಲಭ್ಯವಿರುವ ಸ್ತ್ರೀಯರ ಅಂಗೈ ಮೃದುವಾಗಿರಬಹುದೇನು? ಜಗನ್ಮಾತೆ ಸಹಜ ಸೌಂದರ್ಯ ಲಹರಿ. ಅವಳ ಹಸ್ತವೂ ಬಾಡದು ಕೆಡದು, ಸ್ಫಟಿಕದಂತೆ ಮೆರೆವ ಆಕೆಯ ಉಗುರಿಗೆ ಯಾವ ಬಣ್ಣವನ್ನು ಹಾಕುವ ಅಗತ್ಯವಿಲ್ಲ, ವಿಶೇಷ ಶ್ರದ್ಧೆಯಿಂದ ಬೆಳೆಸಬೇಕಾಗಿಲ್ಲ. ಆಕೆಯ ಅಭಯ ಹಸ್ತ ಅಂಗೈ ಆಗಲೇ ವಿಕಸಿಸಿದ ಅರವಿಂದ ಅರವಿಂದದಂತೆ ಇರುವುದರಲ್ಲಿ ಆಶ್ಚರ್ಯವಿಲ್ಲ. ಜಗನ್ಮಾತೆಯ ಅಂಗೈ ಎನ್ನುವ ಪದ್ಮದಲ್ಲಿ ಲಕ್ಷ್ಮೀ ನಿವಾಸ ಸ್ಥಾನವಿದೆ ಎಂದು ಪರೋಕ್ಷವಾಗಿ ಹೇಳಿದರು ಜಗದ್ಗುರುಗಳು. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದೋ ಪ್ರಭಾತೆ ಕರದರ್ಶನಂ ಎಂದು ಸ್ತೋತ್ರ ಮಾಡುತ್ತಾ ನಿದ್ರೆಯಿಂದ ಏಳುತ್ತಲೂ ಅಂಗೈಗಳನ್ನು ಕಣ್ಣುಗಳಿಗೊತ್ತಿಕೊಂಡು ನಂತರ ಕಣ್ಣು ತೆರೆಯಬೇಕು ಎನ್ನುತ್ತಾರೆ ಹಿರಿಯರು. ಆ ವಿಧವಾಗಿ ಲಕ್ಷ್ಮೀ, ಸರಸ್ವತಿ, ವಿಷ್ಣುವಿನಂತಹ ದೇವ ಸರ್ವ ದೇವತೆಗಳು ನಮ್ಮ ಅಂಗೈಯಲ್ಲಿಯೇ ಇದ್ದಾರೆ. ಏಳುತ್ತಲೇ ಯಾರ ಮುಖವನ್ನು ನೋಡಿದೆನೋ ಈ ರೀತಿ ಕೆಟ್ಟದಾಯಿತು ನನಗೆ ಎನ್ನುತ್ತಾ ನಮಗಾದ ಕೇಡಿಗೆ ವೃಥ ಬೇರೆಯವರನ್ನು ಬೈಯುವುದನ್ನು ಬಿಟ್ಟು ಏಳುತ್ತಲೇ ನಮ್ಮ ಅಂಗೈ ನಾವೇ ನೋಡಿಕೊಂಡು ಅದಾದ ಮೇಲೆ ಮಿಕ್ಕವನ್ನು ನೋಡಿದರೆ ನಮಗಾಗುವ ಒಳ್ಳೆಯದು ಕೆಟ್ಟದ್ದು ನಮ್ಮ ಕರ್ಮ ಫಲವೇ ಹೊರತು ಬೇರೆ ಯಾರದೋ ಮುಖದರ್ಶನ ಫಲವಲ್ಲ ಎನ್ನುವ ದಿವ್ಯ ಜ್ಞಾನ ಬರುತ್ತದೆ. ಅದರಿಂದ ವೃಥ ನಿಂದಾರೋಪಣೆಗಳಿಂದ ಪಾಪದ ಮೂಟೆ ಕಟ್ಟಿಕೊಳ್ಳದಂತೆ ಇರುತ್ತದೆಯಲ್ಲವೇ?
ನಿನ್ನ ಕೈಯಿಂದ ದೀನರಿಗೆ ಮಾಡುವ ದಾನ, ನಿನ್ನ ಕೈಯಿಂದ ಹತ್ತಾರು ಜನಕ್ಕೆ ಕೊಡುವ ವಿದ್ಯಾ ಜ್ಞಾನ ಸ್ವಾರ್ಥರಹಿತ ದಾನಗಳಿಂದ ಸರ್ವದೇವತೆಗಳೂ ನಿನ್ನ ಅಂಗೈಯಲ್ಲೇ ನೆಲೆಸಿರುತ್ತಾರೆ. ನಿನ್ನ ಈ ಶರೀರವೇ ದೇವತಾಲಯವಾಗಿ ರಥವಾಗಿ ಮಾಡಿಕೋ ಎಂದು ಬೋಧಿಸಿದರು ಮಹರ್ಷಿಗಳು ಮೇಲಿನ ಶ್ಲೋಕದಲ್ಲಿ. ಜಗದ್ಗುರುವು ತಮ್ಮ ಶ್ಲೋಕದಲ್ಲಿ ಇಂತಹ ಪರೋಕ್ಷ ಬೋಧೆಯನ್ನು ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.